Hi hello, welcome back to ಮೆಡಿಸಮ್ friends. Friends, ಇವತ್ತೇನಪ್ಪ ಅಂದ್ರೆ ಇದು ಒಂದು ಗೇರ್ ಬಾಕ್ಸ್ ರೆಡಿ ಮಾಡಿದ್ನಿ ನೀಲಿ ಮೋಟ್ರದ. ಇಲ್ಲಿ ಒಂದೆರಡು ಗೇರ್ ಹಾಕಿ ಮತ್ತು ಎಕ್ಸ್ಟ್ರಾ ರೆಡಿ ಮಾಡಿದ್ದೀನಿ. ಇದು ಫುಲ್ ಹೆವಿ ತಾಕತ್ತೈತಿ ನೋಡ್ರಲ್ಲೇ ಯಾವ ರೀತಿ ಓಡುತ್ತಂತ. ಇನ್ನೂ ಒಟ್ಟು ಎಕ್ಸಿಲೇಟರ್ ಇಟ್ಟಿಲ್ಲ, ಸ್ವಲ್ಪನೇ ಇಟ್ಟಿನಿ. ಇನ್ನೂ ಇನ್ನೂ ಒಟ್ಟು ಇಟ್ಟಿಲ್ಲ. ಒಟ್ಟು ಇಟ್ಟರೆ ಪೂರ ಜಿಗಿದಾಡುತ್ತೆ ನೋಡ್ರಲ್ಲಿ, ಈ ಥರ ಹೆಂಗೆ ಓಡಾಡುತ್ತೆ. ವೈರ್ ಬಿಚ್ತು ನೋಡಿ ಫ್ರೆಂಡ್ಸ್, ವೈರ್ ಬಿಚ್ತು. ಈ ಥರ ಫುಲ್ ಹೆವಿ ಆಗಿದೆ ಇದು. ಫುಲ್ ಹೆವಿ ಅಂದರೆ ಇದನ್ನು ಮತ್ತೆ ಆ ಗಾಡಿಗೆ ಹಾಕ್ತಾನಪ್ಪ ಅಂದ್ರೆ ಹಾಕ್ತೀನಪ್ಪ ಅಂದ್ರೆ ಒಟ್ಟು ಇದನ್ನು ಯಾವ್ದಾರ ಒಂದು ಗಾಡಿ ಹೊಸ ತಯಾರು ಮಾಡಾಕತ್ ಮಾಡೀನಿ ಫ್ರೆಂಡ್ಸ್. ಅದನ್ನ ತಯಾರು ಮಾಡಿದ ಬಳಿಕ ಅದಕ್ಕೆ ಹಾಕ್ಬೇಕು ಅನ್ನೋದೈತಿ. ಅದಕ್ಕೆ ಹಾಕಿನಂದ್ರೆ ನಿಮ್ಗೆ ತೋರಿಸ್ತೀನಿ. ಯಾವ್ದು ಗಾಡಿ ಅಂದ್ರೆ ಜಾನ್ ಡಿಯರ್ ತಯಾರು ಮಾಡ್ಬೇಕು ಅನ್ನೋದೈತಿ. ಜಾನ್ ಡಿಯರ್ ತಯಾರು ಮಾಡೀನಿ ಅಂದ್ರೆ ಅದಕ್ಕೆ ಕುಂದರ್ಸ್ತೀನಿ. ಇದೇ ಜಾನ್ ಡಿಯರು ಇಲ್ಲಿದೆ ನೋಡಿ. ಇದಕ್ಕೆ ಕುಂದರ್ಸ್ಬೇಕು ಅನ್ನೋದೈತಿ. ಇದಕ್ಕೆ ತಯಾರು ಮಾಡಿ ಇದರ ಸೀಟು ಇಲ್ಲಿ ಐತಿ. ಇದಕ್ಕೆ ಕುಂದರ್ಸ್ಬೇಕು ಅನ್ನೋದೈತಿ ನೋಡಿ ಫ್ರೆಂಡ್ಸ್. ಇದಕ್ಕೆ ಇದನ್ನು ಕುಣ್ಸಿದ್ರೆ ಇದಕ್ಕೆ ಇದು ಬರೋಬ್ಬರ ಆಕತಿ ನೋಡ್ರಿ ಇಲ್ಲಿ. ಇದಕ್ಕೆ ಇದು ಬರೋಬ್ಬರ ಕುಂಡಿರ್ತೈತಿ ಫ್ರೆಂಡ್ಸ್. ಇದಕ್ಕೆ ಕುಂಡ್ರಿಸ್ಬೇಕು ಅನ್ನೋದೈತಿ. ಏನಾಕೈತಿ ನೋಡಬೇಕು ಫ್ರೆಂಡ್ಸ್. ನೋಡ್ರಿ ಇಲ್ಲಿ, ಇದಕ್ಕೆ ಕುಂಡ್ರಿಸ್ಬೇಕು ಅನ್ನೋದೈತಿ. ಇನ್ನೊಂದು ಸ್ವಲ್ಪ ಕಟ್ ಮಾಡಿ ತೆಗೆದು ಇಷ್ಟು ಕುಂದಿರ್ಸಿದ್ರೆ ಇದು ಬರೋಬ್ಬರ ಕುಂಡಿರುತ್ತೆ. ಇಲ್ಲೊಂದು ಸ್ವಲ್ಪ ಕಟ್ ಮಾಡಿ ತೆಗೆದ್ರೆ ನೋಡ್ಕೊಳ್ಳಿ ಇಲ್ಲಿ. ಇದಕ್ಕೆ ಕುಂದಿರ್ಸ್ಬೇಕು ಅನ್ನೋದೈತಿ. ಇದಕ್ಕೆ ಮಹೇಂದ್ರ ಕನ್ಕು ಇದೈತಿ ವೈಟ್ ಮೋಟ್ರು. ವೈಟ್ ಮೋಟ್ರ್ ಅದ ಇದಕ್ಕೆ ಮಹೇಂದ್ರಕ್ಕೆ. ಇದು ಏನು ಸುಟ್ಟಿಲ್ಲ, ಸುಡೋದು ಮೋಟ್ರ್ ಸುಟ್ಟೈತಿ. ಮೋಟ್ರ್ ಭಾಳ ಬರೀ ಸುಟ್ಟೈತಿ. ಇವನ್ನೆಲ್ಲ ಬಿಚ್ಚಿ ರಿಪೇರಿ ಮಾಡಬೇಕು. ಇದನ್ನು ರಿಮೋಟ್ ಕಂಟ್ರೋಲ್ ಮೇಲೆ ಮಾಡ್ಬೇಕು ಅನ್ನೋದೈತಿ ಗಾಡಿ. ಇದು ರಿಮೋಟ್ ಕಂಟ್ರೋಲು ಮತ್ತು ಇವೆಲ್ಲ ಏನು ಮಾಡಿದ್ವು ಎಲ್ಲ ರಿಮೋಟ್ ಕಂಟ್ರೋಲ್ ಮೇಲೆ ಮಾಡ್ತೀನಿ ನಾನು ಗಾಡಿ ಮಾಡಿದ್ವು ಎಲ್ಲ. ಇದನ್ನು ಕುಬೋಟ ತೆಗೆದು ಇದನ್ನು ರಿಮೋಟ್ ಕಂಟ್ರೋಲ್ ಮೇಲೆ, ಇದನ್ನು ಇದಕ್ಕೂ ಒಂದು ಮೋಟ್ರ್ ಹಾಕಿ ಇದನ್ನು ರಿಮೋಟ್ ಕಂಟ್ರೋಲ್ ಮೇಲೆ ಮಾಡ್ತೀನಿ ಫ್ರೆಂಡ್ಸ್. ಬಾಸ್ ಗಾಡಿ ಪರಿಸ್ಥಿತಿ ಯಾವ ಥರ ಆಗಿದೆ ಅಂದರೆ ಮತ್ತು ಗೇರ್ ಬಾಕ್ಸ್ ಮುರಿದಿದೆ ಫ್ರೆಂಡ್ಸ್ ಅದರದ್ದು ನೋಡ್ರಿ ಇಲ್ಲಿ. ಬಾಕ್ಸು ಇದನ್ನೇ ಹಾಕಬೇಕು ಅನ್ನೋದು ಐತಿ, ನೋಡ್ತೀನಿ. ಇದನ್ನು ಹಾಕೋದಾದ್ರೆ ಇದನ್ನು ಹಾಕ್ತೀನಿ, ಇಲ್ದಿದ್ರೆ ಬೇರೆ ತಯಾರು ಮಾಡಿ ಹಾಕೋದಾದರೆ ಬೇರೆ ತಯಾರು ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡ್ತೀನಿ, ಟ್ರೈ ಮಾಡ್ತೀನಿ. ಇದು ಹಾಕಿದರೂ ಹಾಕ್ಬೋದು, ಇಲ್ದಿದ್ರೆ ಅದನ್ನೇ ಇನ್ನೊಂದು ಸ್ವಲ್ಪ ತಯಾರು ಮಾಡಿ ಹಾಕ್ತೀನಿ. ಮುಂದಿನ ಸಲ ಪಂಜಾಬ್ದಿಂದ ಒಂದು ಗೇರ್ ಬಾಕ್ಸ್ ತರಿಸ್ತೀನಿ ಅದಕ್ಕೆ ಬೇರೆ ಟೈಪು. ಅದಕ್ಕೆ ನ್ಯೂ ಹಾಲೆಂಡ್ಗೆ ಪಂಜಾಬ್ದಿಂದ ಗೇರ್ ಬಾಕ್ಸ್ ತರಿಸ್ತೀನಿ. ಇದಕ್ಕೆ ಭಾಳ ಕಾಡಾಗ್ತದೆ ಫ್ರೆಂಡ್ಸ್ ಇದು ನನಗೆ, ಯಾಕಂದರೆ ಗಾಡಿ ವಜನ್ ಭಾಳ ಆಗಿದೆ. ಒಂದು ಎರಡೂವರೆ ಮೂರು ಕೆ ಜಿ ತನಕ ವಜನ್ ಇದೆ ಫ್ರೆಂಡ್ಸ್. ಅಷ್ಟಾದರೆ ಒಂದು ಸ್ವಲ್ಪ ಇದನ್ನಾಗಿದೆ. ಅದಕ್ಕೆ ಒಂದು ಸ್ವಲ್ಪ ವೇಟ್ ತೆಗೆದು ಮತ್ತೆ ಅದನ್ನ ರಿಪೇರಿ ಮಾಡ್ಬೇಕು ಅನ್ನೋದು ಐತಿ. ಏನಾಗುತ್ತೆ ನೋಡ್ಬೇಕು ಫ್ರೆಂಡ್ಸ್.
ನೋಡ್ರಿ ಯಾವ ರೀತಿ ಇದು ಇದು ಜಿಗಿದಾಡುತ್ತೆ ಅಂತ. ಈ ರೀತಿ ಆದರೆ ಫುಲ್ ಸ್ಪೀಡ್ ಆಗುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ. ಈ ರೀತಿ ಯಾರಿಗಾದ್ರೂ ಗೇರ್ ಬಾಕ್ಸ್ ಬೇಕಾದರೆ ಕೇಳಿ. ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಇದೆ ಫ್ರೆಂಡ್ಸ್. ಇದಕ್ಕೆ ಗೇರ್ ಬಾಕ್ಸಿಗೆ, ಈ ಗೇರ್ ಬಾಕ್ಸು ಎರಡೂವರೆ ಸಾವಿರ. ಹಗಲೇ ನಿಂದ್ರಲ್ಲ. ಯಾಕಪ್ಪ ಇದು ಇಷ್ಟು ರೇಟ್ ಅಂದರೆ, ಇಲ್ಲಿ ನಾವು ಗೇರ್ ಹಾಕಿ ಮೋಟ್ರ್ ವೈಂಡಿಂಗ್ ಮಾಡಿದ್ದೀನಿ. ಮೋಟ್ರ್ ವೈಂಡಿಂಗ್ ಆಗಿದೆ ಫ್ರೆಂಡ್ಸ್, ಒಳಗಿನ ಮೋಟ್ರು. ಇದಕ್ಕೆ ಎಕ್ಸ್ಟ್ರಾ ಗೇರ್ ಬರ್ತಿಲ್ಲ, ಮತ್ತೆ ಎಕ್ಸ್ಟ್ರಾ ಗೇರ್ ಬಂದು ಮೋಟ್ರ್ ವೈಂಡಿಂಗ್ ಆಗಿರುತ್ತೆ. ಅದರ ಸಂಬಂಧ ಸ್ವಲ್ಪ ಪೀಸ್ ಜಾಸ್ತಿ ಇರುತ್ತೆ. ಯಾರಿಗಾದ್ರೂ ಬೇಕಾದರೆ ತೊಗೊಳ್ಳಿ, ಇಲ್ಲದಿದ್ದರೆ ನಿಮಗೆ ನಾನು ಫೋರ್ಸ್ ಮಾಡಲ್ಲ, ಬೇಡಾದರೆ ಬಿಡ್ಬೋದು. ಅಂದರೆ ಸುಮ್ಮನೆ ಗಾಡಿಗಳಿಗೆ ಮ್ಯಾಲು ಎರಡರಿಂದ ಎರಡೂವರೆ ಮೂರು ಕೆ ಜಿ ತನಕ ವೇಟ್ ಹಾಕ್ಬೋದು. ಇದ್ರ ಮೇಲೆ ಗಾಡಿ ಮೇಲೆ ಎರಡೂವರೆ ಕೆ ಜಿ ತನಕ ವೇಟ್ ಹಾಕಿ ಗಾಡಿಯನ್ನು ಓಡಿಸ್ಬೋದು. ಗಾಲಿ ಆರಾಮ್ ತಿರುಗುತ್ತೆ, ನಿಂದ್ರಲ್ಲ. ಎರಡೂವರೆ ಕೆ ಜಿ ಹಾಕಿದ್ರು ಗಾಡಿ ಮೇಲೆ. ನಿಮಗೆ ನಾನು ಹಾಕಿ ಇದನ್ನು ಗಾಡಿ ಹಾಕಿಬಿಟ್ಟು ಯಾವಾಗಾದರೂ ಎರಡೂವರೆ ಕೆ ಜಿ ಮೇಲ್ಗಡೆ ವೇಟ್ ಹಾಕಿ ತೋರಿಸ್ತೀನಿ, ಯಾವಾಗಂತ ತೋರಿಸ್ತೀನಿ ಫ್ರೆಂಡ್ಸ್. ಅದನ್ನೂ ಒಂದು ಟೈಮ್ನಲ್ಲಿ ತೋರಿಸ್ಬಿಡ್ತೀನಿ ನಿಮಗೆ. ನೋಡ್ಕೊಳ್ಳಿ ಇಲ್ಲೇ ಈಗ ಈಗ ಇದ್ರ ತೋರಿಸ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇದ್ರದ್ದು ಎಲ್ಲ ಡಿಸ್ಕ್ ಸೀಳೆ ತಿರುಗಿ ತಿರುಗಿ. ಇಲ್ಲಿ ನೋಡ್ರಿ, ಇಲ್ಲಿ ಇದ್ರ ಡಿಸ್ಕ್ ಯಾವ ರೀತಿ ಸೀಳೈತಂತ ನೋಡ್ರಿ. ಇಲ್ಲಿ ಕಿದ್ರದ್ದು ಸೀಳೈತಿ, ಇದು ಇಲ್ಲಿ ಬಿಗದ ಸೀಳೈತಿ ಫ್ರೆಂಡ್ಸ್. ಇದು ಬಿಗ್ಯಾಂತಲ ಇದು ಇಲ್ಲಿ ಸೀಳ್ಯದ, ಇಲ್ಲಿ ಏನೈತಿ ತಿರುಗಿ ಸೀಳ್ಯದ ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ನೋಡ್ರಿ, ಗಾಲಿ ತಿರುಗಿ ಸೀಳ್ಯದ ಕೆಳಗಡೆ ನೋಡ್ರಿ, ಗಾಲಿ ತಿರುಗಿ ಸೀಳ್ಯದ, ಅದು ಬಿಗ್ಯಾನ ಸೀಳ್ಯದ, ಇದು ಮೇಲೆ ಕೆಳಗಡೆ ತಿರುಗಿ ಸೀಳ್ಯದ ಫ್ರೆಂಡ್ಸ್. ನೋಡ್ಕೋಬೋದು ಯಾವ ರೀತಿ ಆಗಿದೆ ಅಂತ. ಇದು ನೋಡಿ, ಇಲ್ಲಿ ಮುಂದಿನ ಪೆಂಡಲ್ ಮಾಡೋದು ಹೇಳಿದ್ರಿ, ಪೆಂಡಲ್ ಮಾಡಿ ವಿಡಿಯೋ ಹಾಕ್ತೀನಿ ಅದರದ್ದು. ಇದನ್ನು ಹಾಕಿದ ಆದ್ಮೇಲೆ ಇನ್ನೊಂದು ಎರಡು ದಿನಕ್ಕೆ ಅದನ್ನ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಇದರದ್ದು ನೋಡ್ಕೊಳ್ಳಿ, ಈ ರೀತಿ ಆಗಿದೆ. ಇದು ಬರೀ ಕಾಡ್ತಾ ಇದೆ ಫ್ರೆಂಡ್ಸ್. ಗಾಡಿ ಹೊಲಸು ಹಿಡಿದಿದೆ ಫ್ರೆಂಡ್ಸ್, ಭಾಳ ದಿವಸ ಆಯಿತು ತೊಳೆದು. ಇದನ್ನು ಒಂದಿನ ಎಲ್ಲ ಹುಡ್ಡ ಬಂಪರ ಬಿಚ್ಚಿ ಎಲ್ಲ ರೆಡಿ ಮಾಡ್ಬೇಕು ಫ್ರೆಂಡ್ಸ್ ಇದನ್ನು. ಯಾಕಂದರೆ ಇದನ್ನೆಲ್ಲ ರಿಮೋಟ್ ಕಂಟ್ರೋಲು ಒಳಗಡೆನೆ ಫಿಟ್ ಮಾಡಬೇಕು ಅನಿಸುತ್ತೆ ಫ್ರೆಂಡ್ಸ್. ಒಳಗಡೆನೆ ಫಿಟ್ ಮಾಡ್ತೀನಿ ಇದನ್ನು. ಒಳಗಡೆ ಫಿಟ್ ಮಾಡಿದರೆ ಆವಾಗ ಬರೋಬ್ಬರಾಗುತ್ತೆ. ಯಾಕಂದರೆ ಇಲ್ಲಿ ಬರೀ ವಯರ್ ಬರುತ್ತೆ. ಅದಕ್ಕೆ ಯಾವುದಪ್ಪ ಅಂದರೆ ರಿಮೋಟು ಇಲ್ಲಿದೆ ನೋಡಿ. ಇದು ಕಾರ್ಗಡೆ ರಿಮೋಟ್ ಹಾಕ್ತೀನಿ. ಇದನ್ನು ಇದನ್ನು ಹಾಕೊಂಡಿದ್ದೀನಿ ಅದಕ್ಕೆ. ಇದೇ ಬೋರ್ಡು, ಈ ಬೋರ್ಡನ್ನು ಹಾಕ್ತೀನಿ ಅದಕ್ಕೆ. ಇದನ್ನೇ ಹನ್ನೆರಡು ವ್ಯಾಟ್ ಕನ್ವರ್ಟ್ ಮಾಡಿ ಹಾಕಬೇಕು ಅನ್ನೋದೈತಿ, ನೋಡಬೇಕು ಏನಾಗುತ್ತೆ. ಹನ್ನೆರಡು ವ್ಯಾಟ್ ಆದರೆ ಆಗಲಿ, ಇಲ್ಲಿದೆ ಅಂದರೆ ತ್ರೀ ಪಾಯಿಂಟ್ ಸೆವೆನ್ ಫ್ರೆಂಡ್ಸ್. ಅದ್ರ ರಿಮೋಟ್ ಇದು ಇಲ್ಲಿದೆ ನೋಡಿ, ಇದ್ರ ರಿಮೋಟು ಇದೇ ರಿಮೋಟು ಅದಕ್ಕೆ ಕನೆಕ್ಟ್ ಆಗುತ್ತೆ. ನೋಡ್ರಲ್ಲಿ ಚಾಲೂ ಇದೆ ಅದು, ನೋಡ್ರಲ್ಲಿ ಚಾಲೂನೇ ಇದೆ ಇದು. ಒಂದು ಸ್ವಲ್ಪ ಇಲ್ಲಿ ಸೈಡ್ಗಡೆ ಸಿಕ್ಕೊಂಡಿದೆ ಕಾಣಿಸ್ತದೆ. ಉಫ್. ನೋಡಿ, ಇಲ್ಲಿ ಚಾಲೂ ಆಗೈತೆ ನೋಡಿ, ಚಾಲೂನೇ ಇದೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಅಲ್ಲಿ ಫ್ರೆಂಡ್ಸ್. ವಿಡಿಯೋ ಯಾರು ಸರಿ ತಂಗೆ ನೋಡ್ತಾ ಇಲ್ಲ.